ವಿಶ್ವಸ್ಥಾನಾಂ ವಿಷಪ್ರದಾಹ, ಯಾರು ವಿಶ್ವಾಸವನ್ನ ಮಾಡಿರ್ತಾರೆ ಅವರಿಗೆ ವಿಷವನ್ನ ಕೊಡೋದು, ಅವರಿಗೆಲ್ಲ ಹೊಟ್ಟೆ ನೋವು ಬರತ್ತಂತೆ. ಈಗೆಲ್ಲ ಸರ್ಕಾರಕ್ಕೆ ಎಷ್ಟು ಬರಬೇಕೋ ನೋವು. ಅಭಕ್ಷ್ಯ ಭಕ್ಷ್ಯದಾಶ್ಚೈವ, ಯಾವುದು ಅಭಕ್ಷ್ಯವೋ ಅದನ್ನ ಭಕ್ಷಣ ಮಾಡೋದೆಲ್ಲ. ಈ ಹಣ್ಣಿನಲ್ಲಿ ವಿಷ, ಮೆಣಸಿನಕಾಯಲ್ಲಿ ವಿಷ, ತಿನ್ನೋ ಆಹಾರದಲ್ಲಿ ವಿಷ, ಈ ರೋಗ ಬರ್ತಿರೋದೇ ಈ ಇನ್ಸೆಕ್ಟ್ಸ್ ಅಂಡ್ ಪೆಸ್ಟಿ ಪೆಸ್ಟಿಸೈಡ್ಸ್ ಅದನ್ನೆಲ್ಲ ಹಾಕಿ. ಶೌಚ ಮಂಗಲ ವರ್ಜಿತಾಹ, ಶುಚಿ ಇಲ್ಲ, ಅವರು ಶುದ್ಧರಾಗಿರಲ್ಲ. ಮಾಂಸಯುಕ್ತ ಸಮಾಚಾರ ಪುನರ್ಜನ್ಮನಿ ಶೋಭನೆ, ಈ ರೀತಿಯಾಗಿರ್ತಾರೆ. ಅವರಿಗೆ ಮುಂದಿನ ಜನ್ಮದಲ್ಲಿ ಹೊಟ್ಟೆಯ ರೋಗ. ಯಾವ ಡಾಕ್ಟರ್ಗೆ ತೋರಿಸಿದ್ರು ಹೋಗೋದಿಲ್ಲ ಹೋಗೋದಿಲ್ಲ, ಒದ್ದಾಡಿ ಕಡೆಗೆ ನಮ್ಮ ರಾಯರ ಹತ್ರ ಬರ್ಬೇಕು. ತಸ್ಯ ಕುಕ್ಷಿಗತ ದೋಷಾಹ ಸರ್ವೇ ನಶ್ಯಂತು ತಕ್ಷಣಾತ್, ನಿನ್ನ ಹೊಟ್ಟೆಯಲ್ಲಿರೋ ರೋಗವನ್ನೆಲ್ಲ ನಾನು ಪರಿಹಾರ ಮಾಡ್ತೀನಿ ಬಾಪ ಅಂತಾರ. ಆ ಬುದ್ಧಿ ಬರೋದು ತುಂಬಾ ಅಪರೂಪ. ಈ ವೈದ್ಯರನ್ನೆಲ್ಲ ನಂಬಿ ಮಾಡಿ ಮಟ್ಟಿ ಕಡೆಗೆ we are very sorry, even we could not able to find what is the disease disease I can't believe it, you can go now ಅಂಥೇಳಿ ಇವನು ಕೊಟ್ಟು ಕಳಿಸಿದ ಮೇಲೆ ಸರಿ ಹಾಳಾಗಿ ಹೋಗ್ಲಿ ರಾಯರ ಹತ್ರ ಬರೋಣ, ರಾಯರ ಕರುಣಾಮೂರ್ತಿಗಳು ಹಾಳಾಗಿ ಹೋಗ್ಲಿ ಬಂದೆಲ್ಲ ಬಾ ಅಂಥೇಳಿ ಏನೋ ಒಂದು ಮಾಡಿ ಕಳಿಸ್ತಾರೆ. ತಸ್ಯ ಕುಕ್ಷಿಗತ ದೋಷಾಹ ಸರ್ವೇ ನಶ್ಯಂತು ತಕ್ಷಣಾತೆ. ಹಾಗಾಗಿ ಇನ್ನೊಬ್ಬರಿಗೆ ವಿಷವನ್ನ ಇಡೋದಾಗಲಿ, ಇನ್ನೊಬ್ಬರಿಗೆ ಆಹಾರವನ್ನ ಹಂಚದೇ ತಿನ್ನೋದಾಗಲಿ, ಯಾವುದು ಶಾಸ್ತ್ರಕ್ಕೆ ವಿರುದ್ಧವಾದದ್ದೋ, ದಾನ ಧರ್ಮಕ್ಕೆ ವಿರುದ್ಧವಾದದ್ದೋ ಅದನ್ನು ದಾನ ಮಾಡೋದಾಗಲಿ, ಅದನ್ನು ಅವಾಯ್ಡ್ ಮಾಡ್ರಿ ಅಂತ ಉಮಾದೇವಿ ರುದ್ರದೇವರು ಕಿವಿ ಮಾತನ್ನು ಹೇಳ್ತಾರೆ.